ನಮ್ಮ ತ್ವಚೆಗೆ ನೈಸರ್ಗಿಕ ಮಾಯಿಶ್ಚರೈಸರ್ ಬೇಕಾ? ಗ್ಲೋಯಿಂಗ್ ಎಫೆಕ್ಟ್ ನೀಡುವಂತಹ ಫೇಸ್ ಪ್ಯಾಕ್ ಅನ್ನ ಏನಾದರೂ ನೀವು ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಮನೆಯಲ್ಲಿಯೇ ಸಿಗುವ ಮೊಸರು ನಿಮ್ಮ ಮುಖದ ಚೆಲುವಿಗೆ ಪರಿಪೂರ್ಣ ಪರಿಹಾರ ಅಂತ ಹೇಳ್ಬೋದು. ಮೊಸರು ಅನೇಕ ಆರೋಗ್ಯಕಾರಿ ಗುಣಲಕ್ಷಣಗಳನ್ನ ಹೊಂದಿದೆ. ಚರ್ಮದ ಆರೈಕೆಗೆ ಬಹುಮುಖವಾಗಿ ಉಪಯೋಗಿಸಬಹುದು. ನೋಡಿ, ಮೊಸರು ಈ ಲ್ಯಾಕ್ಟಿಕ್ ಆಮ್ಲವಿದೆ ಮೊಸರಲ್ಲಿ. ಇದು ಸತ್ತ ಚರ್ಮದ ಕೋಶಗಳನ್ನ ತೆರವುಗೊಳಿಸಿ ನಿಮ್ಮ ತ್ವಚೆಗೆ ಹೊಸ ಚೈತನ್ಯ ಕೊಡುತ್ತದೆ. ಜೊತೆಗೆ ಇದರಲ್ಲಿರುವಂತಹ ನೈಸರ್ಗಿಕ ಕೊಬ್ಬು ಮತ್ತು ಪ್ರೋಟೀನ್ ತ್ವಚೆಗೆ ತೇವಾಂಶವನ್ನ ಒದಗಿಸುವ ಮೂಲಕ ಮಾಯಿಶ್ಚರೈಸರ್ ಆಗಿ ಕಾರ್ಯವನ್ನು ಕೂಡ ನಿರ್ವಹಿಸುತ್ತದೆ. ಮುಖಕ್ಕೆ ಮೊಸರು ಹಚ್ಚಿದ್ರೆ ಚರ್ಮ ಮೃದುವಾಗುತ್ತದೆ, ಹಾಗೆ ಹೊಳೆಯುತ್ತದೆ ಮತ್ತು ಆರೋಗ್ಯಕರವಾಗಿರುತ್ತದೆ. ನೋಡಿ, ಮೊಸರು ತ್ವಚೆಯ ಬ್ಯಾಕ್ಟೀರಿಯಾ ಸಮತೋಲನವನ್ನ ಸರಿಗೊಳಿಸಿ ಉರಿಯೂತ, ಕಲೆ ಹಾಗೆ ಬಿರುಕುಗಳನ್ನ ಕಡಿಮೆ ಮಾಡುತ್ತದೆ. ನಿಮ್ಮ ಚರ್ಮಕ್ಕೆ ಇನ್ನಷ್ಟು ಪ್ರಾಕೃತಿಕ ಗ್ಲೋ ಕೊಡಲು ಇದು ಸಹಕಾರಿಯಾಗಿದೆ. ಎಕ್ಸ್ಫೋಲಿಯೇಟಿಂಗ್ ಗುಣದಿಂದ ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಕೂಡ ಕಡಿಮೆಯಾಗುತ್ತದೆ. ಯಾವುದೇ ಫೇಸ್ ಮಾಸ್ಕ್ ಮಾಡಬಹುದು ಇದರಿಂದ. ಜೇನುತುಪ್ಪ ಮತ್ತು ಮೊಸರು ಮಿಕ್ಸ್ ಮಾಡುವುದು ಒಣ ಚರ್ಮಕ್ಕೆ ಉತ್ತಮ. ಹಾಗೆ ಮುಲ್ತಾನಿ ಮಿಟ್ಟಿ ಮತ್ತು ಮೊಸರು ಎಣ್ಣೆಯುಕ್ತ ಚರ್ಮಕ್ಕೆ ಫಿಟ್ ಆಗಿರುತ್ತೆ. ಮೊಸರು ಹಾಗೆ ಜೇನುತುಪ್ಪ ಮತ್ತು ನಿಂಬೆ ರಸ ಈ ಕಾಂಬಿನೇಷನ್ ಬಳಕೆ ಮಾಡಿದ್ರೆ ಚರ್ಮಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಸೌತೆಕಾಯಿ, ಅಲೋವೆರಾ ಜೆಲ್ ಮತ್ತು ಮೊಸರು ಸೂಕ್ಷ್ಮ ಚರ್ಮಕ್ಕೆ ಸೂಕ್ತ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗೆ ಮೊಸರನ್ನ ವಾರದಲ್ಲಿ 2-3 ಬಾರಿ ಬಳಸಿದ್ರೆ ತ್ವಚೆಯ ಹೊಳಪು, ಮೃದುತ್ವ ಹಾಗೂ ತೇವಾಂಶ ನಿಯಂತ್ರಣವಾಗೋದ್ರಲ್ಲಿ ಡೌಟ್ ಇಲ್ಲ. ಸೊ ಯಾವುದೇ ದುಬಾರಿ ಬ್ಯೂಟಿ ಕ್ರೀಮ್ಗಿಂತ ಮೊಸರು ಹೆಚ್ಚು ಪರಿಣಾಮಕಾರಿಯಾಗತ್ತೆ ಅನ್ನೋದು ಸತ್ಯ.